ಅಣ್ಣ, ನಿಮ್ಮಿಂದ ಭಾಳ ಉಪಕಾರ ಆತಣ್ಣ. ನನ್ನ ಗಂಡನ ಬಿಡಿಸ್ಕೊಟ್ಟರಿ. ನಿಮ್ಮ ಋಣ ನನ್ಗೆ ಮರೆಯೋಕೆ ಆಗಂಗಿಲ್ಲ. ನಿಮ್ಮ ಋಣ ಹೆಂಗೆ ತೀರಿಸ್ಬೇಕು ಅಂತ ನನಗೆ ಗೊತ್ತಿಲ್ಲ ಅಣ್ಣ. ಆದ್ರೆ ನಿಮ್ಮ ಋಣ ತೀರಿಸ್ತಾನಂತಂದ್ರೆ ನಾ ಈ ಊರು ಬಿಟ್ಟು ಹೋಗುದನ್ನ ಚಲೋ ಆಕತಿ. ಇವ್ರನ್ನ ಕರ್ಕೊಂಡ ನಾನು ಊರು ಬಿಟ್ಟು ಹೋಗೋಣ. ಇನ್ನು ಮುಂದೆ ನಿಮಗೆ ಯಾವುದೇ ರೀತಿ ತೊಂದರೆ ಕೊಡಂಗಿಲ್ಲ. ಇದು ನಾನು ನಿಮಗೆ ಮಾಡೋದು ದೊಡ್ಡ ಉಪಕಾರ ಅಂತ ಅನ್ಕೋತೀನಣ್ಣ. ನೀವು ಇನ್ನು ಮುಂದೆ ನಮ್ಮನ್ನ ಈ ಬೇಕಂದ್ರೂ ನಾವು ಈ ಊರಿನಾಗ ಸಿಗಂಗಿಲ್ಲಣ್ಣ. ಹಂಗೆ ಬೇರೆ ಊರಿಗೆ ಹೋಗಿ ಜೀವನ ಮಾಡ್ತೀವಿ. ನೀವು ಇವ್ರನ್ನ ಬಿಡಿಸ್ಕೊಟ್ರಲ್ಲ, ನನಗೆ ಅಷ್ಟೇ ಸಾಕು.
ನೋಡಪ್ಪ ರಮೇಶ, ನಿನ್ನ ಹೆಂಡತಿ ಕಾಲ್ ಬಿದ್ದು ಎಲ್ಲ ಮಾಡಿ ಅತ್ತು ಕರೆದು ಮಾಡಿದ ಅಂತೇಳಿ ಬಂದ ನಿನ್ನ ಬಿಡಿಸಿದನ. ಇದ ನಿನಗ ಲಾಸ್ಟ್ ವಾರ್ನಿಂಗ್ ಐತಿ. ಇದನ್ನೇನ್ರ ಮರ್ತ ನೀನು ಇನ್ನೊಂದ್ಸರಿ ಹಿಂಗ ಮಾಡಿದ್ರೆ, ಇನ್ನೊಬ್ಬರ ಜೀವನ ಹಾಳು ಮಾಡಕ್ ಹೋದ್ರೆ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡು. ಅದಕ್ಕೆ ಬರ್ಸ್ಕೊಂಡಂದ್ರೆ ನಾನು ನಿನ್ನ ಕಡೆಯಿಂದ. ಹಾಂ, ಇನ್ನು ಯಾವ್ದೋ ಒಂದು ಹೆಣ್ಮಕ್ಳಂದ್ರೂ ಅಕ್ಕ ತಂಗಿ ಸಮಾನ ನೋಡು. ಅದನ್ನ ಬಿಟ್ಟ ಬೇರೆ ಥರ ನೋಡೋದಾಯ್ತು, ಜೀವನ ಚೆನ್ನಾಗಿರಂಗಿಲ್ಲ ನೋಡು. ಇವಾಗ ಹೇಳಾಕತ್ತ ನಾನು. ಎಂಥ ಚಂದ ಹೆಂಡ್ತಿದಾಳ, ಅಕ್ಕಿ ಜೊತೆ ಚಂದಾಗ ಜೀವನ ಮಾಡೋದನ್ನ ಕಲಿ. ಒಂದ ಮಗು ಹುಟ್ಟೈತಿ, ಎಂಥ ಚಂದ ಬಂಗಾರದಂಥ ಮಹಾಲಕ್ಷ್ಮಿ ಬಂದಾಳ ನಿಮ್ಮ ಮನೆಗೆ. ಅದನ್ನ ಬಿಟ್ಟ ಆಕೆ ಅವ್ರನ್ನ ಇವ್ರನ್ನ ನೋಡ್ಕೊಂತ ಹೋದ್ರೆ ನಿನಗೇನಾಗೋದೈತಿ? ಹಾಂ, ನಿನ್ನ ಜೀವನನ ಹಾಳಾಕತಿ. ಯೋಚನೆ ಮಾಡಿ ನಿನ್ನ ಜೊತೆ ಹೆಂಡತಿ ಜೊತೆ ಚೆನ್ನಾಗಿ ಜೀವನ ಮಾಡು. ನಾನು ಹೋಗ್ಲಿ ಪಾಪ, ಈಕೆ ಅಷ್ಟು ಕೇಳಾಕತ್ತಾಳ ಅಂತೇಳಿ ಬಿಡಿಸಿದನ. ನೀನೇನಾರ ಇದ ತಪ್ಪು ಮುಂದೆ ಮಾಡಿದಂತ ಗೊತ್ತಾತು, ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡಪ್ಪ, ಇವಾಗ ಹೇಳಾಕತ್ತಾನ.
ಅಯ್ಯೋ ಆಯ್ತು ಸೋಮಣ್ಣ, ಇನ್ನು ಮುಂದೆ ಈ ತಪ್ಪನ್ನ ನಾನು ಮಾಡಂಗಿಲ್ಲ. ಒಂದ್ಸಲಿ ಮಾಡಿದ್ಮೇಲೆ ಹಿಂಗ ಬುದ್ಧಿ ಕಲಿತ ಮೇಲೆ ಇನ್ನೊಂದ್ಸಲಿ ನಾನು ಯಾಕೆ ಮಾಡಕ್ ಹೋಗ್ಲಿ? ಇನ್ನೊಂದ್ಸಲಿ ನಾನು ಸತ್ರು ಈ ಥರ ತಪ್ಪು ನಾ ಮಾಡಕ್ ಹೋಗಂಗಿಲ್ಲ, ನಾ ಮಾಡಕ್ ಹೋಗಂಗಿಲ್ಲ. ನನ್ನ ಹೆಂಡತಿ ಜೊತೆ ನನ್ನ ಮಗನ ಜೊತೆ ನಾನು ಚಂದಾಗ ಸಂಸಾರ ಮಾಡ್ತೇನೆ. ನಿನ್ನ ಮ್ಯಾಲ ಈ ಊರ ಬಿಟ್ಟು ಹೋಗ್ಬೇಕಂತ ಅನ್ಕೊಂಡೇನಿ. ಏನು ಮಾಡುದು, ಇಲ್ಲಿ ನನಗೆ ಎಲ್ಲಿ ಕೆಲಸ ಸಿಗಂಗಿಲ್ಲ ಇನ್ನು ಮ್ಯಾಲ. ನಾನು ಜೈಲ್ ಹೋಗಿ ಬಂದನಂದ್ರೆ ಯಾರು ಕೊಡ್ತಾರೆ ನನ್ನ ಕೆಲಸ? ಅದಕ್ಕಾಗಿ ನಾನು ಈ ಊರ ಬಿಟ್ಟು ಹೋಗ್ಬೇಕಂತ ಅನ್ಕೊಂಡೇನೆ. ಇಲ್ಲೇ ಪಕ್ಕದ ಊರ್ನ್ಯಾಗ ಅಲ್ಲಿ ಹೋಗಿ ಇರಬೇಕು ಅಂತ ಅನ್ಕೊಂಡೇವಿ. ಇನ್ನು ಅಲ್ಲಿ ಹೋಗಿ ಜೀವನ ಮಾಡ್ತೀವನ್ನ. ಇನ್ನು ಮುಂದೆ ನಿಮಗೆ ಯಾವುದೇ ರೀತಿಯಾದ ತೊಂದರೆ ಕೊಡಂಗಿಲ್ಲ. ನಾನು ನಿಮ್ಮ ಮನೆ ಕಡೆನೂ ಸುಳಿಯಂಗಿಲ್ಲ. ಇನ್ನು ನನ್ನ ಹೆಸರು ಸದ್ಯಕ್ಕೆ ಇಲ್ಲಿ ನಿಮ್ಗೆ ಕರಿಬೇಕಂದ್ರೂ ಇಲ್ಲಿ ಯಾವ ಊರು ಆ ಹೆಸರಿನವರು ಇಲ್ಲ. ನನ್ನ ನೆನಪು ಕೂಡ ನಿಮಗೆ ಬರಂಗಿಲ್ಲಣ್ಣ. ನಾನು ನನ್ನ ಹೆಂಡತಿ ಮಗನ ಕರ್ಕೊಂಡು ನಾಳೆ ಬೆಳಕಾಗ್ಕೊಡ್ದ ಹೋಗ್ತೇನಣ್ಣ, ಹೋಗ್ತೇನೆ.
ಅದನ್ನ ನಾನು ಹೇಳತ್ತಿರೋದು. ಇನ್ನು ಮುಂದೆ ಈ ಊರಾಗ ಮಾತ್ರ ನೀನು ಇರಬಾರ್ದಷ್ಟ. ನನ್ನ ಹೆಂಡತಿ ಕಣ್ಣಿಗೂ ನೀನು ಬೀಳಬಾರ್ದು. ನನ್ನ ಹೆಂಡತಿಗೆ ನಿನ್ನ ನೆನಪು ಮೊದ್ಲು ಬರೋನ್ನಬಾರ್ದು. ಪಾಪ ಆಕಿ ತಪ್ಪಾತಂತೇಳಿ ಸಾಯಕ್ಕೆ ಹೋಗಿದ್ಲು, ಕೆರೆಯಾಗ ಬಿದ್ದಿದ್ಲು. ಸತ್ತಿದ್ರೆ ಏನು ಮಾಡೋದು? ಎಲ್ಲ ಆಗಿದ್ದು ನಿನ್ನಿಂದನ. ಸತ್ತು ಗಿತ್ತು ಹೋಗಿದ್ರೆ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡ್ತಿರ್ಕಿಲ್ಲ. ನೀನು ಸಾಯಿವರೆಗೂ ಜೈಲ್ನ್ಯಾಗ ಸಾಯ್ಬೇಕಾಕಿತ್ತು, ಹಂಗೆ ಮಾಡ್ತಿದ್ನಿ. ಮತ್ತು ಹೆಂಗೋ ಉಳ್ದಾಳು, ದೇವ್ರ ದಯೆ, ನನ್ನ ರಾಜಿ ನನ್ನ ಮನೆಗೆ ಬಂದಾಳ. ಆಕಿ ನನ್ನ ಮನೆ ಮಹಾಲಕ್ಷ್ಮಿ ಇದ್ದಂಗೆ. ಇವಾಗ ಹೇಳತ್ತಾನ, ಇನ್ನೊಂದ್ಸರಿ ನಮ್ಮ ತಂಟೆಗೆ ಏನಾರ ಬಂದ್ರೆ ನಾನು ಮಾತ್ರ ಸುಮ್ಮನೆ ಇಡಂಗಿಲ್ಲ ರಮೇಶ, ನೆನಪಿಟ್ಕೋ.
ಅಯ್ಯೋ, ರಾಜಿ ಸಾಯಕ್ಕೆ ಹೋಗಿದ್ಲ? ಆಕೆ ನೋಡ್ಬೇಕಂತ ಅನ್ಸತ್ತಲ್ಲ ಇವಾಗ. ಏನು ಮಾಡ್ತಿವರ? ಅಯ್ಯೋ, ರಾಜಿ ಸಾಯಕ್ಕೆ ಹೋಗಿದ್ಲೇನು? ಸೋಮಣ್ಣ ಯಾಕನ್ನ ಹಂಗೆ ಮಾಡ್ಕೊಳಕ್ ಹೋಗಿದ್ಲು? ನಾನು ಆಕಿನಿಂದ ದೂರನ ಹೋಗ್ತೇನನ್ನ. ಇನ್ ಮುಂದೆ ನಾನು ಯಾವತ್ತು ನಿಮ್ಮಿಬ್ಬರ ಮಧ್ಯೆ ನಾನು ಬರಂಗಿಲ್ಲ, ಯಾವತ್ತೂ ಬರಂಗಿಲ್ಲ. ನಾನು ಯಾವತ್ತೂ ನಿಮ್ಮ ಕಣ್ಣಿಗೂ ಕಾಣಂಗಿಲ್ಲ, ಅಕ್ಕಿ ಕಣ್ಣಿಗೂ ಕಾಣಂಗಿಲ್ಲ. ನಾನು ನೀವು ನನ್ನ ಹೆಂಡತಿ ಮಕ್ಕಳನ್ನ ಚಂದಾಗ ನೋಡ್ಕೋಬೇಕನ್ನತನ. ಇನ್ನು ಮುಂದೆ ಅವರ ನನಗೆಲ್ಲ ಅಂತೇಳಿ ನಾನು ಅವ್ರ ಜೊತೆನೇ ಚೆನ್ನಾಗಿರ್ತಾನೆ. ನೀನು ಹೋಗನ, ಹೋಗು. ನಾನು ನನ್ನ ಹೆಂಡತಿನ ಕರ್ಕೊಂಡು ಹೋಗ್ತಾನ.
ಅಯ್ಯೋ ಸೋಮಣ್ಣ, ನಾನು ಅವ್ರಿಗೆ ಬುದ್ಧಿ ಹೇಳ್ತೇನೆ. ಇನ್ನು ಮುಂದೆ ಅವರು ನಿಮ್ಮ ಮನೆ ಸನಿಕ ಹಾಯಬಾರ್ದು, ಈ ಊರು ಸನಿಕ ಅವ್ರು ಬರಬಾರ್ದು, ಹಂಗೆ ನೋಡ್ಕೋತಾನಣ್ಣ. ನಾನು ನಿಮ್ಗೆ ಕೊಡ್ತಿರೋ ಮಾತಿದೆ ಇದು. ನಾನು ನಿಮ್ಗೆ ತಂಗಿಯಾಗಿ ಮಾತು ಕೊಡಾಕತ್ತನಣ್ಣ.
ನೋಡುವ ಗೀತಾ, ನಿನ್ನ ಮಕ ನೋಡ್ಕೊಂಡ ನಿನ್ನ ಗಂಡನ ಬಿಡಿಸಿದನ. ಇನ್ನು ಮುಂದೆ ಈ ಊರ್ ಸನಿಕ ಅವ ಬರಬಾರ್ದು, ಹಂಗ ನೋಡ್ಕೊ ಬರೀ ನಿಂದೈತಿ. ಏನಾರ ಅಪ್ಪಿ ತಪ್ಪಿ ಊರಿಗೆ ಬಂದ ನನ್ಗೆ ಗೊತ್ತಾದ್ರೆ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡು. ನಾವು ಈ ಊರಿಗೆ ಬರಬಾರ್ದು ಒಟ್ಟ, ಅಷ್ಟೇ ನೋಡು. ಏನವ?
ಸರಿ ಅಣ್ಣ, ನೀವು ಹೇಳ್ದಂಗೆ ಆಗಲಿ. ನಾನು ಅವರ ಈ ಊರಿಗೆ ಬರ್ದಂಗ ನನ್ನ ನೋಡ್ಕೋತಾನಣ್ಣ. ಆಯ್ತಣ್ಣ, ಇನ್ನು ಮುಂದೆ ಅವ್ರು ಈ ಊರಿಗೆ ಬರಂಗಿಲ್ಲ. ಇವತ್ತ ಲಾಸ್ಟ್ ಅಣ್ಣ, ನಾವು ಇಲ್ಲಿಂದ ಹೋಗ್ತೀವಿ. ನಾಳೆ ಬೆಳಕಾಗ್ಬಾರ್ದಂದ್ರೆ ಬೇರೆ ಊರಿಗೆ ಸೇರ್ಕೋತವಣ್ಣ. ಅಲ್ಲೇ ಯಾವ್ದಾರ ಒಂದು ಮನೆ ನೋಡ್ಕೊಂಡು ಅಲ್ಲೇ ಜೀವನ ಮಾಡ್ಕೊಂತ ಅಲ್ಲೇ ಇರ್ತೇವೆ. ನನ್ನ ಮಗ, ನಾನು, ಇವರು ಚೆನ್ನಾಗಿರ್ತವಣ್ಣ. ನೀವು ಚೆನ್ನಾಗಿರ್ರಿ, ನಾ ಹೋಗಿ ಬರ್ತೇನಣ್ಣ.
ಸರಿ ಆತವ, ಹೋಗಿ ಬರ್ರಿ. ರಮೇಶ, ನಿನಗೆ ಲಾಸ್ಟ್ ವಾರ್ನಿಂಗ್ ಐತೆ. ಇನ್ನೊಂದು ಸರಿ ನೀ ಏನಾರ ಹಿಂಗೆ ಮಾಡಿದ್ದು ಗೊತ್ತಾತ್ ನನಗಂದ್ರ ನೋಡ್ರ ಗೀತಾ, ಅವ ಏನಾರ ಬೇರೆ ಸವಾಸ ಹಿಂಗದು ಇಟ್ಕೊಂಡ್ರೆ ನನಗೆ ಬಂದು ಹೇಳಿ ನೀನು, ನಾನು ಒಂದು ಕೈ ನೋಡ್ಕೋತಾನ ಅವನ್ನ.
ಸರಿ ಅಣ್ಣ, ಆಯಿತು. ನೀವು ನನಗೆ ಅನ್ನ ಆಯ್ಸಿಕರಲ್ಲ, ಅದ ನನ್ನ ಪುಣ್ಯ.
ಅಯ್ಯೋ ಶಿವಣ್ಣ, ಈಗ ಒಂದ್ಸರಿ ಮಾಡಿದ ತಪ್ಪ ಜೈಲ್ಗೆ ಹೋಗಿ ಬಂದನ, ಇನ್ನೊಂದ್ಸರಿ ಯಾಕೆ ಮಾಡ್ಲಿ ಅಣ್ಣ? ಇಂಥ ತಪ್ಪು ನಾನು ಯಾವತ್ತೂ ಮಾಡಂಗಿಲ್ಲ. ನೀವು ಕೋರ್ಟು ಕಚೇರಿ ಅಡ್ಡಾಡ್ದಂಗ ನನ್ನ ಬಿಡಿಸ್ಬಿಟ್ಟಿರಲ್ಲ, ಇನ್ನು ಮುಂದೆ ನಾನು ಯಾವ ಥರ ಹಿಂಗೆ ತಪ್ಪು ಮಾಡೇನೇನ? ಏ ಇಲ್ಲಪ್ಪ ಅಣ್ಣ, ಒಂದಿನ ಇರೋರಾಗ ಅಂದ್ರೆ ನನಗೆ ಜೀವ ಹೋಗಿ ಬಂದಂಗಾಗಿತ್ತು ಜೈಲ್ನ್ಯಾಗ. ಅಂಥದ್ರಾಗ ಏನು ಸಾಹಿತ್ಯ ನನ್ನ ಅಲ್ಲೇ ಇರ್ಬೇಕಂತ ಆಸೆ ಪಡ್ತಾನೇನ? ಇಲ್ಲ ಅಣ್ಣ, ಇಲ್ಲ. ಯಾಕೆ ನನಗೆ ಈ ಊರು ಬೇಡ, ಈ ಹೆಂಗಸರು ಸವಾಸ ಬೇಡ. ನನ್ನ ಮಗಳ, ನನ್ನ ಹೆಂಡತಿ ಅಷ್ಟೇ ನನಗೆ ಇನ್ನು ಮುಂದೆ ಎಲ್ಲ.
ನಿನ್ನ ಮಾತು ನಂಬಿ ನಾನು ಹೋಗಾಕತನ. ಅಕಸ್ಮಾತ್ ನೋಡುವ ಗೀತಾ, ಅವ ಏನಾರ ಹಂಗೆ ಮಾಡಿದ ನನ್ಗೆ ಗೊತ್ತಾದ್ರೆ ನನಗೆ ಹೇಳಿ ನೀನು. ಏನು ಹಿಂದೆ ಮುಂದೆ ಯೋಚನೆ ಮಾಡಬೇಡ, ನಾ ಅದ ನಿನಗೆ. ನೀನು ಮುಂದೆ ಹೇಳತ್ತ ನೋಡ್ ರಮೇಶ, ಇನ್ನು ಮುಂದೆ ನಾ ಆಕಿಗೆ ನನ್ನ ತಂಗಿದ್ದಂಗೆ ಆಕಿಗೆ ಏನಾರ ತೊಂದರೆ ಆಗೈತೆ ಅನ್ನೋದು ನನಗೆ ಗೊತ್ತಾಯ್ತು, ನಾನು ಮಾತ್ರ ನೀನು ಸುಮ್ಮನೆ ಬಿಡಂಗಿಲ್ಲ ನೋಡು. ಇವಾಗ ಹೇಳಾಕತ್ತನ ನಾನು. ಆಕಿ ಸ್ವಂತ ನಮ್ಮ ಅವ್ವನ ಹೊಟ್ಟೆ ಹುಟ್ಟದೇ ಇರ್ಬೋದು, ಎಷ್ಟೇ ಮಾಡಿದ್ರು ಆಕಿ ನನ್ನ ತಂಗಿ ಹಂಗೆ ನೋಡಿದ ನಾನು. ಇನ್ನು ಮುಂದೆ ನೀನು ಹಂಗೆ ಇರು, ಚೆನ್ನಾಗಿರ್ಬೇಕು ನನ್ನ ತಂಗಿ ಜೊತೆ ಅಷ್ಟೇ ನೋಡು.
ಸರಿ ಅಣ್ಣ ಸೋಮಣ್ಣ, ಸರಿ ಆತಣ್ಣ, ನಾವು ಹೋಗಿ ಬರ್ತೇವೆ, ನೀನು ಹೋಗಣ್ಣ.
ಸರಿ ಆಯ್ತು ಗೀತಾ, ಹೋಗಿ ಬರ್ತಾನೆ ನಾನು. ಹುಷಾರು, ಏನಾರ ಇದ್ರೆ ಹೇಳು, ಸರಿನಾ?
ಆಯ್ತಣ್ಣ, ಹೋಗಿ ಬನ್ನಿ. ಏನಾರ ಇದ್ರೆ ನಿಮ್ಗೆ ಹೇಳ್ತಾನಣ್ಣ. ನಡೀರಿ, ನಾವು ಈ ಊರು ಬಿಟ್ಟ ಹೋಗ್ಬೇಕು. ಎಲ್ಲ ಬಟ್ಟೆ ಬರಿ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ನಡೀರಿ, ಎಲ್ಲ ಗಂಟು ಕಟ್ಟೋನು.
ನಾನು ಇಷ್ಟು ದಿನ ನಿನಗೆ ಮೋಸ ಮಾಡಿದ್ನಿ, ಆದರೂ ನನ್ನನ್ನು ಕ್ಷಮಿಸಿ ಗಂಡನಾಗಿ ಒಪ್ಕೊಂಡಿಲ್ಲ. ನನಗೆ ಆಶ್ಚರ್ಯ ಆಗತೈತಿ. ನಿನಗೇನು ಅನ್ಸತ್ತಿಲ್ಲೇನು? ನಾನು ಬ್ಯಾರೆದಾಕಿನ ನಿನ್ನ ಮುಂದೆ ಕರ್ಕೊಂಡು ಬನ್ನಿ, ಹಾಗೆಲ್ಲ ಮಾಡೀನಿ, ನಿನಗೇನು ಅನಿಸ್ವಲ್ತ? ನಿನಗೆ ನನ್ನ ಮ್ಯಾಗ ಸಿಟ್ಟಿಲ್ಲೇನು?
ಸಿಟ್ಟು ಮಾಡ್ಕೊಂಡ ಏನು ಮಾಡೋದೈತಿ? ಹಾಂ, ಎಷ್ಟೇ ಮಾಡಿದ್ರು ನಾನು ಸಾಯ್ಬೇಕಾ ಅಂತ ಅನ್ಕೊಂಡಿದ್ನಿ. ಆದ್ರೆ ಏನು ಮಾಡೋಕ್ಕಾಗ್ತತಿ? ನನಗೆ ಒಂದು ಮಗಳದಾಳ, ಆ ಮಗಳ ಮಕ ನೋಡ್ಕೊಂಡು ಬದುಕಿದಾನ. ಇನ್ನು ಮುಂದೆ ನಿಮ್ಮ ಜೊತೆ ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡೇನ. ದೇವರು ಹೆಂಗೆ ಹಸ್ತಾನೋ ಗೊತ್ತಿಲ್ಲ, ಆದ್ರೆ ಕಷ್ಟನೂ ಸುಖನೂ ನಿಮ್ಮ ಜೊತೆನೇ ಇರಬೇಕು ಅಂತ ಅನ್ಕೊಂಡ್ಬಿಟ್ಟಾನ. ಅದಕ್ಕೆ ಹೇಳ್ತಾ ಇರೋದು, ಇನ್ನು ಮುಂದಾದರೂ ನೀವು ನನ್ನ ಜೊತೆ ಚೆನ್ನಾಗಿರ್ರಿ. ನಾ ಏನು ಕಡಿಮೆ ಮಾಡೇನ್ರಿ ನಿಮಗೆ? ಹಾಂ, ನನಗೆ ನಂದಿಲ್ಲೋ ಚಂದಿಲ್ಲೋ ಏನಾಗೈತ್ರಿ ನನಗೆ? ಹಾಂ, ಅದಕ್ಕೆ ಹೇಳತ್ತಿರೋದು. ಪಾಪ ಅವ್ರು ಬಂದ ಬಿಡಿಸಿ ಹೋಗಿದ್ದಾರೆ. ಇನ್ನು ಮುಂದಾರ ಚಂದಾಗ ಇರ್ರಿ, ನನ್ನ ಜೊತೆ ಚಂದಾಗ ಜೀವನ ಮಾಡ್ರಿ. ಸಾಯೋದು ಬದುಕೋದು ಎಲ್ಲ ದೇವರು ನಮಗೆ ಬರೆದು ಕೊಟ್ಟಿರೋದನ. ನಾವು ಯಾವಾಗ ಸಾಯ್ಬೇಕಂತ ದೇವ್ರಿಗೆ ಗೊತ್ತೈತಿ, ದೇವ್ರು ಅವಾಗ ಕರ್ಕೊಂಡ ಕರ್ಕೋತಾನ. ಆದ್ರೆ ನಾವು ಇರುವಷ್ಟು ದಿನ ಚಂದಾಗ ನಕ್ಕೊಂತ ಇರ್ಬೇಕ್ರಿ. ಈ ಜಗಳ ಅದು ಇದು ಯಾಕ್ರಿ ನಿಮಗೆಲ್ಲ? ಹಾಂ, ಅಣ್ಣ ಹೇಳಿದಾನಲ್ಲ, ಇನ್ನು ಮುಂದೆ ಇಂಥದ್ದೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ಸರಿ ಆಯ್ತನ?
ಆದ್ರೂ ಗೀತಾ, ನಿಂಗೆ ನನ್ನ ಮ್ಯಾಗ ಒಂದಿಟೂನು ಸಿಟ್ಟು ಬೇಜಾರು ಅನ್ನೋದಿಲ್ಲೇನು? ನಾನು ನಿನ್ನ ಮುಂದನ ಆಕಿ ಜೊತೆ ಹೆಂಗೆಲ್ಲ ಮಾಡೀನಿ. ಹಾ, ನಿನ್ನ ಮುಂದನ ನಾನು ಆಕಿಗೆ ಹೆಗಲ್ ಮ್ಯಾಗೆಲ್ಲ ಕೈ ಹಾಕೊಂಡು ನಿಂತ್ನಿ. ನಿನ್ನ ಮುಂದೆ ನಾನು ಆಕೆನ ಕರ್ಕೊಂಡು ಕರ್ಕೊಂಡು ಅಡ್ಡಾಡ್ತಿದ್ನಿ. ಆದ್ರೆ ನಿನಗೇನು ಅನ್ಸಿಲ್ಲೇನು? ಈಗ ನನ್ನ ಕಷ್ಟಪಟ್ಟು ಬಿಡಿಸಿದಿ. ಹಾ, ನಿನಗೇನು ಅನ್ಸಿಲ್ಲೇನು ಗೀತಾ? ಹೇಳ ಹೇಳು.
ಯಾಕೆ ಅನ್ಸಂಗಿಲ್ರಿ, ಎಲ್ಲ ಅನ್ಸೈತಿ, ಸಿಟ್ಟು ಬಂದೈತಿ ನಿಮ್ಮನ್ನ ಹೊಡಿಯೋಟ್. ಆದ್ರೆ ಏನು ಮಾಡೋಕ್ಕಾಗ್ತೈತಿ? ತಾಳಿ ಕಟ್ಟಿದ ಮೇಲೆ ಕಟ್ಕೊಂಡಿರ್ಬೇಕು, ತಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ದೊಡ್ಡವರು ಹೇಳಿದಾರ. ನಮ್ಮವ್ವನು ಹೇಳಿದಾಳ ನನಗೆ, ಎಷ್ಟೇ ಕಷ್ಟ ಬರಲಿ ಏನೇ ಬರಲಿ ನೀನು ಗಂಡ ಮನ್ಯಾಗ ಚಂದಾಗ ಇರವ ಅಂತೇಳಿ. ಅಂಥದ್ರಾಗ ಕಷ್ಟನೋ ಸುಖನೋ ನಿಮ್ಮ ಜೊತೆ ಬಾಳ್ವೆ ಮಾಡ್ಬೇಕಂತ ಬಂದ್ಬಿಟ್ಟನು. ಅಂಥದ್ರಾಗ ನಡುದರಾಗ ನಿಮ್ಮನ್ನು ಬಿಟ್ಟು ನಿಮ್ಮ ಕಷ್ಟ ಅಂತ ಬಂದಾಗ ನಾನು ಹೆಂಗೆ ಬಿಟ್ಟು ಹೋಗೋಕ್ಕಾಗ್ತೈತಿ? ಅದಕ್ಕೆ ನಾನು ನಿಮ್ಮ ಮನೆಗೆ ನಿಮ್ಮನ್ನು ಸೇರಿಸಿ ನಾನು ಮನೆ ಬಿಟ್ಟು ಹೋಗ್ಬೇಕಂತ ಅನ್ಕೊಂಡಿನಿ. ಆದರೆ ಏನು ಮಾಡೋದು, ಅವರು ನಿಮ್ಮನ್ನು ಬಿಡ್ಸಂಗಿಲ್ಲ ಅಂತೇಳಿ ನನಗೆ ಮಾತು ಕೊಟ್ಟರು. ಮಾತು ಕೊಡು ಅಂತ ಕೇಳಿದ್ರು. ಅದಕ್ಕೆ ನಾನು ಅವ್ರಿಗೆ ಮಾತು ಕೊಟ್ಟೇನೆ, ನಿಮ್ಮ ಜೊತೆನೇ ಇರ್ತೀನಿ, ನಿಮ್ಮನ್ನ ಇನ್ನು ಮುಂದೆ ಯಾರು ನೀವು ಬೇರೆದವ್ರು ನೋಡ್ಕೊಳ್ದಂಗೆ ನಾನು ನೋಡ್ಕೋತೇನೆ ಅಂತೇಳಿ ಅವ್ರಿಗೆ ಮಾತು ಕೊಟ್ಟೆನೆ. ಆ ಮಾತಿನ ಪ್ರಕಾರ ಹೋಗ್ಬೇಕಂತೇಳಿ ಇನ್ನು ನಿಮ್ಮ ಜೊತೆ ಜೀವನ ಮಾಡ್ಬೇಕಂತ ಅನ್ಕೊಂಡಿನಿ. ಏನು ಮಾಡೋಕ್ಕಾಗ್ತೈತಿ? ನೀವು ಒಂದ್ಸರಿ ತಪ್ಪು ಮಾಡಿರಿ, ಇನ್ನೊಂದ್ಸರಿ ಆ ತಪ್ಪನ್ನ ಮಾಡಂಗಿಲ್ಲ ಅಂತ ನಾನು ಅನ್ಕೊಂಡಿನಿ. ಇನ್ನು ಮುಂದೆ ಇದು ನಿಮಗೆ ಬಿಟ್ಟಿರೋದೈತಿ.
ಛೀ, ನನಗೆ ಅಸಹ್ಯ ಆಕತ್ತಲ್ಲ. ನನ್ನ ಹೆಂಡ್ತಿನ ಎಷ್ಟೆಲ್ಲ ತಪ್ಪು ಮಾಡಿದ್ರು ನನ್ನ ಕ್ಷಮಿಸಿದಾಳಲ್ಲ, ದೊಡ್ಡ ಮನಸ್ಸು ಐತಿಕಿದ. ಆದರೂ ನಾನು ಎಂಥ ಹುಳ ಹುಳ, ನಾನು ಹುಳದ ಮನಸ್ಸೈತೆ ನಾನು. ಛೀ, ಸಗಣಿಲಿರೋ ಹುಳ ನಾನು. ಆದರೂ ನನಗೆ ನಿನ್ನ ಜೊತೆ ಹೆಂಗೆ ಮಾತಾಡ್ಬೇಕಂತ ಗೊತ್ತಾಗ್ವಲ್ತು ಗೀತಾ. ನಿನ್ನ ಮುಖ ತೋರ್ಸಕ್ಕೂ ನನಗೆ ಮನಸ್ಸಾಗವಲ್ತು. ಎಷ್ಟೆಲ್ಲ ಅಂದನು, ಎಷ್ಟೆಲ್ಲ ಹೊಡೆದನು, ಎಷ್ಟೆಲ್ಲ ಮಾಡೇನು. ಹೊಟ್ಟಿಲಿದೆ ಅಂತ ಗೊತ್ತಿದ್ರು ಜಾಡ್ ಜಾಡ್ಸ್ ಒದ್ದು ಹೊಡೆದು ಕುತ್ತಿಗೆ ಈಚಿಗೆ ಈ ರೀತಿ ಎಲ್ಲ ಮಾಡಿದ್ನಿ. ನನಗೆ ನಿನ್ನ ಮುಖ ನೋಡಿದ್ರೆ ಅದೆಲ್ಲ ನೆನಪಿಗೆ ಬರ್ತತಿ. ನಿನಗೆ ಬರಂಗಿಲ್ಲೇನ? ನನ್ನ ಹೊಡಿಬೇಕಂತ ಅನ್ಸಂಗಿಲ್ಲೇನ ನಿನಗೆ? ನಿನಗೆ ಅನ್ಸಿದ್ರ ನನ್ನ ಹೊಡಿಯ, ಹೊಡಿ ಗೀತಾ, ಹೊಡಿ.
ಅಯ್ಯೋ ಶಿವನ, ನಾನು ನಿಮ್ಮನ್ನ ಹೊಡೆದ ಯಾವ ನರ್ಕಕ್ಕೆ ಹೋಲ್ರಿ? ಅಲ್ರಿ, ಗಂಡ ಮೇಲೆ ಯಾರು ಕೈ ಎತ್ತಾರೇನ? ಅಲ್ಲ ರೀ, ನೀವು ಮಾಡಿದ್ರಿ, ಇವಾಗ ನಿಮಗೆ ತಪ್ಪ ನಿಮ್ಗೆ ಅರಿವಾದ್ರೆ ಸಾಕು. ಅದು ಎಲ್ಲರಿಗೂ ನಾನು ತೋರಿಸ್ಬೇಕಾಗಿಲ್ರಿ. ಇರಲಿ ಬಿಡ್ರಿ, ಪರವಾಗಿಲ್ಲ, ನಾನು ನಿಮ್ಮನ್ನ ಕ್ಷಮಿಸ್ತೇನೆ. ಯಾಕಂದ್ರೆ ಆ ದೇವರು ನನಗೆ ದೊಡ್ಡ ಮನಸ್ಸು ಕೊಟ್ಟುಬಿಟ್ಟಾನ, ಅದಕ್ಕಾಗಿ ನಾನು ನಿಮ್ಮನ್ನ ಕ್ಷಮಿಸಿದಾನ.
ನನಗೆ ಯಾಕೋ ಭಾಳ ಬೇಜಾರಾಗತೈತಿ. ನಾನು ಈ ರೀತಿ ತಪ್ಪು ಮಾಡಬಾರ್ದಾಗಿತ್ತು, ತಪ್ಪು ಮಾಡಬಾರ್ದಾಗಿತ್ತು. ದೊಡ್ಡ ತಪ್ಪನ್ನು ಮಾಡಿಬಿಟ್ಟೆನು. ಆದ್ರೆ ನೀನು ಕೆಮ್ಸಾಕತ್ಬಿಟ್ಟಿದ್ದಿ. ನಿನ್ನಷ್ಟ ಕೆಮ್ಸ ಒಟ್ಟು ಬುದ್ಧಿನೂ ನನಗಿರಲಿಲ್ಲ. ನಾನು ನಿನ್ನ ಹೊಡಿದು ಬಡಿದು ಮಾಡಿ ನಿನ್ನ ಕೊಲ್ಲ ಕೊಟ್ಟಿದ್ನಿ. ಎಂಥ ಪಾಪಿ ನಾನು, ಎಂಥ ಪಾಪಿ ನಾನು.